ಹೇ ಜಗದೀಶ್ವರ, ಕೇಳಿಸಲಿಲ್ಲವೇನಪ್ಪ ಈ ಬಡವನ ಕೂಗು? ಒಬ್ಬ ಮನುಷ್ಯನಿಗೆ ಹೊಟ್ಟೆಗೆ ಇಡೀ ಅನ್ನ, ಮೈಗೆ ಗೇಡು ಬಟ್ಟೆ ಕೊಟ್ಟರೆ ಸಾಕೆ, ಮನುಷ್ಯ ಬದುಕುವುದಾದರೂ ಹೇಗಪ್ಪ? ಇಲ್ಲ ಇಲ್ಲ, ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ಏಕೆಂದರೆ ಬಡವರು ದುಡಿಯುವ ಅನ್ನವನ್ನು ಶ್ರೀಮಂತರ ಕಾಲಿನ ಬುತ್ತಿಯಾಗಿ ಕಟ್ಟಿರುವೆ. ಇದು ನ್ಯಾಯವೇ ದೇವ? ದೇವ, ಬೇಡಪ್ಪ ಬೇಡ. ಬಡವರು ಕಷ್ಟಪಟ್ಟ ದುಡಿದಾದರೂ ತಿನ್ನುತ್ತಾರೆ. ಆದರೆ ಶ್ರೀಮಂತರ ಅಹಂಕಾರವನ್ನು ನೋಡಿ ಕಣ್ಮುಚ್ಚಿ ಮರೆ ಆಗಿ ಕುಳಿತಿದೆಯಲ್ಲ, ಇದು ಎಲ್ಲಿದೆ ನ್ಯಾಯ? ಇದೇನಪ್ಪ ನೀ ಸತ್ಯವಂತರೇ ಕಲಿಯುಗದಲ್ಲಿ ಕೊಡುವ ನ್ಯಾಯ? ದೇವ, ಸತ್ಯವಂತನಾದ ಹರಿಶ್ಚಂದ್ರನಿಗೆ ಸ್ಮಶಾನ ಕಾಯುವ ಕೆಲಸ, ನೀತಿವಂತನಾದ ಧರ್ಮರಾಯನಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ಇನ್ನು ನ್ಯಾಯ ನೀತಿ ಎಂದ ನನ್ನಂತ ಬಡವನಿಗೆ ನೀ ಕೊಟ್ಟ ಕಾಯಕವಾದರೂ ಏನು ಗೊತ್ತೇ? ಕಾಡಿನಲ್ಲಿ ಕಟ್ಟಿಗೆ ಕಡಿದು ಬಂದಂತ ಹಣದಿಂದ ಇಡೀ ಹೊಟ್ಟೆ ತುಂಬಿಸಿಕೋ ಎಂದು ವರವನಿತ್ತೆಯ ತಂದೆ. ಏಕೆಪ್ಪ, ಏಕೆ ಪರಮಾತ್ಮ ಈ ಧರಣಿಯೋಳು ಬಡವ ಬಲ್ಲಿದೆ ಎಂಬ ಭೇದ ಭಾವ ಹೇಳು.
ಕಾಪಾಡಿ, ಕಾಪಾಡಿ.
ಯಾರು ಯಾರು ನನ್ನನ್ನು ಈ ರೀತಿಯಾಗಿ ಏಕೆ ತುಂಬಿಕೊಂಡಿರುವೆ?
ಭಯವಾಗಿದೆ ನನಗೆ.
ಏನಾಗಿದೆ ಅಂತ ಹೇಳಬಹುದಲ್ಲವೇ?
ಹಿಂದೆ ಕಾಡು ಪ್ರಾಣಿಗಳ ಅರ್ತನಾದ ಕೇಳಿ ಅರ್ತನಾದಗಳ ಶಬ್ದ ಬಂತಲ್ಲ, ಅದಕ್ಕೆ ನನಗೆ ಭಯವಾಯಿತು.
ಇಷ್ಟೊಂದು ಎದುರವಳು ಈ ಕಾಡಿಗೆ ಏಕೆ ಬಂದೆ? ನೋಡಲು ಶ್ರೀಮಂತರಂತೆ ಕಾಣುತ್ತೀಯ.
ನೋಡಿ, ನನ್ನ ಹೆಸರು ಬಿಂದು ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ಮಧು ಅಂತ.
ನಿಮ್ಮನ್ನು ನೋಡಿದಾಗ್ಲೇ ಅಂದುಕೊಂಡೆ ನಿಮ್ಮ ಮನಸ್ಸು ವಿಶಾಲವಾಗಿದೆ ಎಂದು. ನೀವು ನನ್ನ ಬಾಳಿನ ಜೊತೆಗಾರರು ನೀವು ಆಗಲೇಬೇಕು.
ನಿನಗೆ ಬುದ್ಧಿ ಭ್ರಮಣೆಯಾಗಿದೆ ಅನಿಸುತ್ತದೆ.
ನಿಮ್ಮ ಮಾತಿನ ಅರ್ಥ?
ನೋಡು ಬಿಂದು, ನಿನಗೆ ತಲೆ ಕೆಟ್ಟಿಲ್ಲ ತಾನೆ? ಈ ಆಕಾಶ ಈ ಭೂಮಿ ಎಂದೂ ಒಂದಾಗಲಾರವು. ಮೇಲಾಗಿ ನಾನೊಬ್ಬ ಬಡವ. ಹೊಟ್ಟೆಗೆ ಇಡೀ ಅನ್ನ ಗಂಜಿ ತಿನ್ನಲು ಮಾಡುವ ಕಾಯಕವಾದರೂ ಏನು ಗೊತ್ತೇ? ಕಟ್ಟಿಗೆ ಕಡಿದು ಇಡೀ ಗಂಜಿಯನ್ನು ಊಟ ಮಾಡುತ್ತೇನೆ. ಆದ್ದರಿಂದ ನಿನಗೆ ಈ ಬಡವನಿಂದ ಎಂದೂ ಸುಖ ಸಿಗಲಾರದು ಬಿಂದು. ನೋಡು, ಈ ಬಡವನ ಬದುಕು ಈ ಸುಳ್ಳಿನ ಪ್ರಪಂಚದಲ್ಲಿ ಗಾಳಿಗಿಟ್ಟ ದೀಪದಂತೆ ಆರಿ ಹೋಗುವುದು. ಆದ್ದರಿಂದ ಹೇಳ್ತೇನೆ, ಈ ಬಡವನಿಂದ ಸುಖ ಸಿಗಲಾರದು ಎಂದು.
ಮಧು, ನೋಡಿ, ಗಂಡನಾಗೋನು ಶ್ರೀಮಂತನಿರಬೇಕೆಂದು ಯಾರು ಹೇಳಿದರು? ಬಡವನಿದ್ರು ಕೂಡ ಈ ಸಮಾಜದಲ್ಲಿ ಅವಳಿಗೆ ಸ್ಥಾನಮಾನ ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡರೆ ಸಾಕು, ಅವಳು ಜೀವನದಲ್ಲಿ ಸುಖಕರವಾಗಿರಬಹುದು.
ನೆಮ್ಮದಿ ಎಲ್ಲಿದೆ ನೆಮ್ಮದಿ? ನೋಡು, ಬಡವ ಶ್ರೀಮಂತರ ಸದ್ಯ ಹೊರತು ಬಡವರಲ್ಲಮ್ಮ. ಏಕೆಂದ್ರೆ ಮನುಷ್ಯ ಬದುಕಬೇಕಾದರೆ ಹಣ ಬೇಕು, ದುಡ್ಡೇ ದೊಡ್ಡಪ್ಪ ಎಂದು. ಆದ್ದರಿಂದ ಹೇಳ್ತೇನೆ, ಯೋಗ್ಯನಾದ ವರವನ್ನು ನೋಡಿಕೊಂಡು ಮದುವೆಯಾಗಿ ಸುಖದಿಂದ ಬಾಳು ಎಂದು.
ಮಧು, ಹಣವಿದೆ ಎಂದು ಅಹಂಕಾರದಿಂದ ನಾನು ಹೇಳಲಿಲ್ಲ. ನಿಮ್ಮ ವಿಶಾಲವಾದ ಗುಣಕ್ಕೆ ನಾನು ಮನಸೋತಿದ್ದೇನೆ.
ಆಯ್ತು ಬಿಡಿ, ನೀವು ಹೇಳಿದಂತೆ ಆಗಲಿ.
ಅಬ್ಬ, ಕೊನೆಗೂ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡರಲ್ಲ, ನನಗದೇ ಸಂತೋಷ.
ನೋಡು ಬಿಂದು, ಈ ಹಗಲು ಹೊತ್ತಿನಲ್ಲಿ ಈ ಸಂತೋಷದ ಸಮಯದಲ್ಲಿ ನನಗೇನ ಕೊಡುವೆ?
ನೀ ಕೇಳಿದ್ದನ್ನೇ ಕೊಡುವೆ.
ಈ ಕೊಡದಿದ್ದರೆ ನಾ ಬಿಡಬೇಕಲ್ಲ ಚಿನ್ನ.
ಹಾಗಾದ್ರೆ ಈಗ ನಾನು ಏನ್ ಮಾಡ್ಲಿ?
ನೋಡು, ಈ ಹಗಲು ಹೊತ್ತಿನಲ್ಲಿ ರವಿಯನ್ನು ಸರಿಸಿ ಆ ಚಂದ್ರನು ನಕ್ಷತ್ರಗಳ ಮಧ್ಯೆ ಹೊಳೆಯುವಂತೆ ಈ ನನ್ನ ಮನಕ್ಕೆ ಕಂಪನಿಯಾದ ಒಂದು ಹಾಡನ್ನಾಡಬಾರದೆ?
ಹಾಗೆ ಆಗಲಿ. ಮಳೆಗೆ ಕಾದು ನಿಂತ ಶಬರಿಮಲೆಯಂತೆ ನಾನು ನಿನಗೆ ಸಂತೋಷದಿಂದ ಹಾಡನ್ನು ಹಾಡುವೆ.
Yaamini ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಮುಗುಳ್ನಗೆ ಚಂದ ಯಾಮಿನಿ, ನಿನ್ನ ಸ್ಪರ್ಶವು ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಮಿಂಚವು ಚಂದ ಯಾಮಿನಿ, ನಯನಾಟಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗಿಣಿಗೆ ಸ್ಫೂರ್ತಿ. ಸೌಂದರ್ಯ ನೋಡು ಹೆಣ್ಣಿಗೆ ಚಂದ. Yaamini ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಬಾಳಲಿ ಸಾವಿರ ತಿರುವು ಇದೆ, ಎಲ್ಲಕ್ಕೂ ಪ್ರೇಮದ ಗುರುತು ಇದೆ. ಪ್ರೀತಿಸೋ ಹೃದಯವು ಇಲ್ಲಿರಲು ಯೋಚಿಸೋ ಸಮಯವು ಎಲ್ಲಿದೆ? ನೀ ಕುಣಿಯೋ ಕಾಲ್ಗೆಜ್ಜೆ ಸುತ್ತ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವು ಚಂದ ಯಾಮಿನಿ, ನಿನ್ನ ಸುಮ್ಮನೆ ಚಂದ ಯಾಮಿನಿ, ನಿನ್ನ ಸ್ಪರ್ಶನವೇ ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಮಿಂಚವು ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸುಕಾಟವು ಚಂದ ಯಾಮಿನಿ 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 ಯಾಮಿನಿ. ಲಾ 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 ಲಾ.
ಏ ಹುಡುಗಿ ಹಿಂಗ್ಯಾಕ ಮಾಡಿದೀಯ ಡಿಮಾಕ, ಪ್ರೀತಿ ಪಾಠ ಎಲ್ಲಿ ಕೊಡ್ತಿ ಬಾ, ಏ ಡಿಂಗ್ರಿ ಬೆಲ್ಲಿ ನಾನು ನೀನು ಪ್ರೀತಿ ಮಾಡೋಣ ಬಾ. ಹುಡುಗಿ ನಿನ್ನ ಕಲ್ಲ ನೋಡಿ ಲೋಹಿತ್ ಮಾಮ ನೆನಪಿಗೆ ಬರ್ತಾನ. ಹುಡುಗಿ ನಿನ್ನ ಕಲ್ಲ ನೋಡಿ ತಿಪ್ಪ ನೆನಪಿಗೆ ಬರ್ತಾನ. ಏ ಹುಡುಗಿ ಹಿಂಗ್ಯಾಕ ಮಾಡಿದೀಯ ಡಿಮಾಕ, ಪ್ರೀತಿ ಪಾಠ ಎಲ್ಲಿ ಕೊಡ್ತಿ ಬಾ, ಏ ಡಿಂಗ್ರಿ ಬೆಲ್ಲಿ ನಾನು ನೀನು ಪ್ರೀತಿ ಮಾಡೋಣ ಬಾ. ಹುಡುಗಿ ನಿನ್ನ ಕೂದ ನೋಡಿ ನಮ್ಮ ಎಮ್ಮೆ ನಮ್ಮ ಮುಂದೆ ಬರ್ತಾನ. ಹುಡುಗಿ ನಿನ್ನ ಹೈಟ್ ನೋಡಿ ನಮ್ಮ ಅಮೃತ ಮುಂದೆ ಬರ್ತಾನ. ಏ ಹುಡುಗಿ ಹಿಂಗ್ಯಾಕ ಮಾಡುತ್ತೀಯ ನಿಮಕ, ಪ್ರೀತಿ ಪಾಠ ಎಲ್ಲಿ ಕೊಡ್ತೀನಿ ಬಾ. ಹೆಂಗಿರ ಬರ್ಲಿ, ನಾನು ನೀನು ಪ್ರೀತಿ ಮಾಡೋ ಬಾ. ಅಬಾ ಅಬಾ ಅಬಾ, ಈ ಕೈಲಾರ್ ಕೆಲಸ ಮಾಡಕ್ಕಾಗಲ್ಲ ಬಿಡ್ರಿ. ಮ್ಯಾಲ ಅಳತಿ ಮಾಡೋದ್ರೆ ಕೆಳಗ ಅಳತಿ ಮಾಡ್ತಾರೆ, ಕೆಳಗ ಅಳತಿ ಮಾಡೋದ್ರೆ ಮ್ಯಾಲ ಅಳತಿ ಮಾಡ್ತಾರೆ. ಆ ನೀನೇ ಗೌಡ್ರು ಮಾತ್ರ ಪವನ್ ಸ್ಪೆಷಲ್ ಆಫೀಸರ್ ತಗೊಂಡ್ಬಿಡ್ತೀವಿ ಅಳತಿ ಮಾಡಕ್. ಅವನು ಬಾರಿ ಚೆನ್ನಾಗಿ ಅಳತಿ ಮಾಡ್ತಾನ ಅವನು. ಎಲ್ಲ ಅಳತಿ ಬೇಕು ನೀನ ಕಮ್ಮಿ ಮಾಡ್ತಾನೆ. ನಮ್ಮ ಕೊಡಗಲ್ಲಿದೆಲ್ಲ ನಮ್ಮ ಕೆಂಚಣ್ಣ ಕೊಟ್ಟು ಬಿಡ್ತಾನೆ. ನಮ್ಮ ಕೆಂಚಣ್ಣ ಬಹಳ ಚೆನ್ನಾಗಿ ಅಳತಿ ಮಾಡ್ತಾನೆ. ಏನಾದ್ರೂ ಮಾಡಿ ಈ ಹುಡುಗಿನ ಮದುವೆ ಆಗ್ಬೇಕಂತಾನೆ ಇಬ್ಬರು ಬೇರೆ ಹಿಂಬಲ ಎತ್ಬಿಡ್ತಾರೆ. ನನಗೆ ಸಿಗ್ತಾರೋ ಅವ್ರಿಗೆ ಸಿಗ್ತಾರೋ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ. ಬಾರೆ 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 ನನ್ನ ಬಜಾರಿ, ನಾನೇ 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 ನಿನ್ನ ಪೂಜಾರಿ. ದುಪ್ಪಟ್ಟು ಒಂದು ಬಾಲ ಒಬ್ಬಟ್ಟು ನಿನಗಲ್ಲ, ಮುಂದೆ ನೀನು ಹೋದಾಗ ಹಿಂದೆ ನಾನು ಬರ್ತೇನೆ. ಈ 16 17 ವರ್ಷದ ಹುಡುಗಿಯರು ಹೆಂಗ್ ಮಾಡ್ತಾರಂದ್ರೆ, ಎಲ್ಲೆಲ್ಲಿ ಮುಚ್ಚಿಸ್ಬೇಕು ಅಲ್ಲೆಲ್ಲಿ ಓಪನ್ ಮಾಡಿಸ್ಬಿಡ್ತಾರೆ, ಎಲ್ಲೆಲ್ಲಿ ಓಪನ್ ಮಾಡ್ಬೇಕು ಅಲ್ಲಿ ಮುಚ್ಚಿಸ್ಬಿಡ್ತಾರೆ. ಈ ವಾಲಾಜರ್ ಬೋರ್ ಮಾಮ, ಈ ಕ್ಯಾಸಪ್ಪನ ಉದಿ ಅಣ್ಣ ಸುಮ್ಮನೆ ಮಾಡಿದ್ರೆ ಮರೆ ಜಾತ್ರೆಗೆ ಹೊಡ್ರ ಅಂತ ಕಣ್ಣು ಮುಚ್ಚೇ ಇಲ್ಲ, ಬರೇ ಹೆಂಗಸರು ನೋಡಿ ಹಿಂಗ ಮುಚ್ಚಲ ನೋಡ್ರಿ. ನಾನು ಅದಕ್ಕೂ ಅವ್ರನ್ನೂ ತಾಂಡ ಈ ಹುಡುಗಿನ ಅಳತಿಡಿಸ್ತೀನಿ. ಬಾ ಬಾ.
ಈ ಉದ್ಯೋಗ ಇಲ್ದಿದ್ ಗಂಡಸ್ರಗ ಏನು ಕೆಲ್ಸ ಇರಲ್ಲ ನೋಡ್ರಿ. ಈ ಊರ್ ಕೋಣ ದೇವ್ರ ಊರ್ ಕೋಣ ಬಿಟ್ಟಿರ್ತಾರ ನೋಡ್ರಿ, ಹಂಗ ಅಡ್ಡಾಡೋದು ಬಿಟ್ರ, ತಿಂದು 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 ಅಡ್ಡಾಡೋದೊಂದ್ ಬಿಟ್ರ ಬೇರೆ ಏನ ಕೆಲ್ಸ ಇರಲ್ಲ. ಅದ್ರಾಗ ನೀನ್ ಈ ಗೆಟಪ್ ನೋಡಿದ್ರ ನನಗನ್ಸಕ್ ಕುಂತೈತಿ, ನಿನಗ್ ಮದ್ವೆ ಆಗದ ಕಷ್ಟ ಐತಿ.
ಏ ಅಂಜಲಿ,
ಮತ್ತ ಅದ ಲುಂಗಿನ ಹುಡ್ಗ ಬಂದಿಲ್ಲ. ತಾಳ ತಾಳ ತಾಳ, ನಿನ್ನ ಮುಖ ನೋಡ್ರ ನನಗ ಅನ್ಸಕ್ ಕುಂತೈತಿ, ಈ ಅಂಗಿ ಬಿಟ್ರ ಲುಂಗಿ ಬಿಟ್ರ ಏನೇನಿಲ್ಲ ಅಂದಂಗ.
ಅಲೇ ಅಂಜಲಿ, ಆ ಲುಂಗಿ ಕೆಲಸ ನೋಡಿದ್ಯೇನು? ಲುಂಗಿ ಬೆಚ್ಚಿದ್ರೆ ಒತ್ಕೋಬಹುದು, ಲುಂಗಿ ಕಟ್ಟಿದ್ರೆ ಮಲ್ಕೋಬಹುದು, ಮುಖನೂ ಒರೆಸ್ಕೋಬಹುದು, ಹೆಂಗಾದ್ರೂ ಮಾಡ್ಕೋಬಹುದಲ್ಲ ಲುಂಗಿನಾಗೆ.
ಅಲ್ಲ, ಮತ್ತ ಅದೊಂದು ಬಿಟ್ಟು ಹೇಳಕ್ ಕುಂತಿಯಲ್ಲ, ಆ ಲುಂಗಿ ಮಹಿಮೆ ನೀನು ಒಂದೊಂದ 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 ಜಾಡ್ಸಿ ಹೇಳ ಮತ್ತ ನೋಡೋಣ.
ಲುಂಗಿನ ಕೆಳಗೆ ಹಾಕೊಂಡ್ರೆ ಮಲಗಕ್ ಬರುತ್ತೆ, ಲುಂಗಿನ ಕಿತ್ಕೊಂಡ್ ಮ್ಯಾಕ್ ಹಾಕೊಂಡ್ರೆ ಒರ್ಸ್ಕೊಳಕ್ಕೂ ಬರುತ್ತೆ, ಮುಖ ಒರ್ಸ್ಕೊಳಕ್ ಬರುತ್ತೆ, ಶೀತ ಆದ್ರೆ ಒಚ್ಕೊಳಕ್ ಬರುತ್ತೆ.
ಆದ್ರೂ ನಿನಗೆ ಭಾರಿ ಬುದ್ಧಿ ಐತೆ ಬಿಡು ಮತ್ತ.
ಏನ್ ಮಾಡ್ತೀಯ ಅಂಜಲಿ? ಏನಾದ್ರೂ ಮಾಡಿ ನಿನ್ ಕೈ ಹಿಡಿಬೇಕಂತ ಇದ್ದೀನಿ. ನಮ್ಮ ಅರಣ್ಯ ರಾಗ್ ಬೇರೆ ಹಿಂಬಲೈತಿದ್ದಾನೆ.
ಮರಳಿ.
ಏನ್ ಮಾಡ, ಏನಾರ ಮಾಡಿ ನಿನ್ ಕೈ ಹಿಡಿಬೇಕಂತ ನಮ್ಮ ಅರಣ್ಯ ರಾಗ್ ಬೇರೆ ಹಿಂಬಲ ಒಂಟ್ ಕಾಲ್ನಾಗ ಆದ್ರೆ ಕುಂತ್ಕೊಂಡ್ ಬರ್ತಾನೆ ಕೊಡಗಳಿಂದ.
ಅಯ್ಯ, ಕೈ ಹಿಡಿಯದ ಆಮೇಲೆ.
ಆದ್ರೂ ಏನಾರ ಮಾಡಿ ಒಂದ್ ಸ್ವಲ್ಪ ಮನಸ್ಸು ಮಾಡು ಅಂಜಲಿ.
ಏನ್ ಮಾಡ್ಬೇಕ?
ಮದುವೆ ಆಗು.
ನೀನ್ ಇಷ್ಟೊಂದ್ ನೀನ್ ಪೇಚಾಡ್ತೀಯ ಅಂದ ಮೇಲೆ ನಾನು ಸ್ವಲ್ಪ ಯೋಚನೆ ಮಾಡ್ತೇನೆ.
ಮಾಡಿ ಏನಾರ ಸ್ವಲ್ಪ ಯೋಚನೆ ಮಾಡು.
ನನ್ನ ಬಾಳ ಸಂಗತಿ ಆಗೋಲ್ ನೀನ್, ಆಯ್ತಾ?
ಆಯ್ತು, ನೀನು ನನ್ನ ಮುದ್ದು ಸೊಸೆ ಇದೆಯಾ, ಏನಾದ್ರೂ ಮಾಡಿ ಕೈ ಹಿಡಿ.
ಏನ್ ಹೇಳ್ಬೇಕು?
ಮದುವೆ ಆಗೋಣ, ಕೈ ಹಿಡಿ ಅಂಜಲಿ.
ಕೈ ಹಿಡಿಬೇಕ? ಅದ್ ಕೈ ಎದ್ದ ಹಿಡಿದ್ರ ಆತ್ ಬಿಡ, ಇವಾಗ ಯಾಕೆ ಅವಸರ ಐತೆ?
ಆದ್ರೆ ಹೋಗೋದ್ ಮುಂದೆ ಒಂದು ಹಾಡಾದ್ರೂ ಕೊಟ್ಟು ಹೋಗು ಅಂಜಲಿ.
ಅಬ್ಬ ಅಬ್ಬ, ಯಾಕೆ ಇಲ್ಲಿ ಮಟ್ಟ ಕೇಳಿಲ್ಲ ನಾನು ಅಂತ ಕೇಳ್ತಿದ್ನು ನನ್ನ ಚಂದಮ್ಮ.
ಓಕೆ.
ನೀನು ಹಾಡು ಅಂದ್ರೆ ನಾ ಹಾಡಲ್ಲ ಅಂತೀನ, ನೀನು ಕುಣಿ ಅಂದ್ರೆ ನಾ ಕುಣಿಯಲ್ಲ ಅಂತೀನ, ನೀನು ಕುಣಿಯಕ್ ರೆಡಿ ಆಗಿದೀಯ ಅಂದ್ರೆ ನಾ ಹಾಡ್ತಕ್ಕೋ ರೆಡಿ ಅದೀನಿ.
ಓಕೆ.
Hela hudugi nanna ninna naduve enenu nadedilla. ಹತ್ತೂರ ನಮ್ಮಪ್ಪನ ಕಾಲ ಮುಟ್ಟುತ್ತೀನಿ, ನಾನಿನ್ನ ಬಿಡದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅನ್ನುತ್ತಿದ್ದಿ ನಾನು ನಿನ್ನ ಲವ್ವರಂತ. ಮದುವೆಗೆ ಹೊಂಟಿದ್ದಿ ಮಂಗಳವಾರ ದಿವಸ, ಕರಿಯಕಿ ಏನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲೆ ಮನಗಂಡ ನೋವ.
ತಡ್ಕಳ. ಏಯ್, ಹೋಗ್ ಸ್ವಲ್ಪ ಹಿಂದ್. ಅಲ್ಲ ರೀ, ನನ್ ಕೊಳ.
ನೋಡ್ರ ತೂತ್ ಬಿದ್ದೈತಿ, ತಳನ ತೂತ್ ಬಿದ್ದೈತಿ. ಈ ಓಣ್ಯಾಗ ಹೋಗಿ ರಿಪೇರಿ ಮಾಡಿಸ್ಕೊಂಡ್ ಬರೋಣ ಅಂದ್ರ ಈ ಓಣ್ಯಾಗ ಒಬ್ಬ ದೋಸ್ತನೂ ಬರಂಗಿಲ್ಲ. ಅಲ್ಲೊಬ್ಬ ಎಲ್ಲೋ ನಿಂತಾನ, ಅವನು ಬರಂಗಿಲ್ಲ. ತಳ ತೂತ ರಿಪೇರಿ ಮಾಡಕ ಪ್ಯಾಟೆಗೆ ಹೋಗ ರಿಪೇರಿ ಮಾಡಿಸ್ಕೊಂಡ್ ಬರೋಣ ಅಂದ್ರ ನಮ್ಮ ಗಾಡಿನೂ ಕೈ ಕೊಟ್ಟೈತಿ. ಹೌದಿಲ್ ಸಿದ್ದೇಶಣ್ಣ?
ಅಲ್ಲ, ನನಗೂ ಓಣಿ ಓಣಿ ತಿರುಗಿ ತಿರುಗಿ ಸಾಕಾಗೈತೆ ನೋಡ್ರಿ. ಈ ಹಾಳಾದ ಹಳ್ಳಿಗೆ ಹಾಕೋಣ ಒಂದು ಗಿರಾಕಿ ಸಿಗ್ತಾ ಇಲ್ಲ ನೋಡ್ರಿ. ಹಾ, ಓಹೋ, ಇಲ್ಲಿ ಯಾವುದೋ ಗಿರಾಕಿ ಸಿಕ್ಕಂಗೆ ಕಾಣ್ತೈತಾ? ತಡೀರಿ, ಸ್ವಲ್ಪ ವಿಚಾರ ಮಾಡ್ಬಿಡೋಣ ತಡ್ರಿ. ಬರ್ರಿ ಬರ್ರಿ ಬರ್ರಿ, ತೋತ್ ಬಿದ್ದಿದ್ರೆ ಹರ್ಕೊಂಡು ಹೋಗಿದ್ರೆ ನಾನು ಹಾಕ್ತೀನಿ ಬರ್ರಿ, ನಾನು ಹಾಕ್ತೀನಿ ಬರ್ರಿ, ನಾನು ಹಾಕ್ತೀನಿ ಬರ್ರಿ.
ಏ ಏ ಏ ಏ ಏ, ಏನ ನೀನ್ ಹಾಕೋದು?
ತೂತು ಎಷ್ಟು ಸಣ್ಣದಿದ್ರೇನು, ಎಷ್ಟು ದೊಡ್ಡದಿದ್ರೇನು, ನಾನು ತೂತು ಮುಚ್ಚುತ್ತೀನಿ ಬರ್ರಿ.
ಓಯ್ ದೋಸ್ತ, ಎದ್ರ ತೂತು ಮುಚ್ಚಿದ್ಯಾ ನೀನು?
ಅಲ್ಲ, ತೂತು ಎಷ್ಟು ಸಣ್ಣದಿದ್ರೇನು, ಎಷ್ಟು ದೊಡ್ಡದಿದ್ರೇನು, ಈಗ ನಾನು ಕೆಂಪು ಕಾಸ್ಕೊಂಬಂದ್ಬಿಡ್ತೀನಿ, ಸರಿಯಾಗಿ ಮುಚ್ಚಿಬಿಡ್ತೀನಿ ನೋಡ್ರಿ. ನಾನು ಹೇಳೋದೇ ಬಿದ್ದಿರೋ ತೂತನ್ನು ಮುಚ್ಚೋದಕ್ಕೆ.
ಮುಚ್ಚುವಂತಿ ನೀ ತೂತ್ನ ಸ್ವಲ್ಪ ರವಟೆ ನಂದೊಂದು ಕೇಳು.
ಹೇಳ.
ನಮ್ಮ ಅಜ್ಜಿ ಕಾಲದ ಈ ಕೊಡ ತಿಕ್ಕಿ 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 ತಳನ ತೂತ್ ಬಿದ್ದೈತಿ. ಏ ತೂತ್ ಮುಚ್ಚ ತುಡುಗ, ಸ್ವಲ್ಪ ನನ್ನ ಕೊಡದ ತೂತ್ ಮುಚ್ಚುತ್ತೀಯೇನ?
ಇದು ತಳದಲ್ಲಿ ತೂತ್ ಬಿದ್ದತೆ, ಬೇರೆ ಎಲ್ಲಾದ್ರೂ ತೂತ್ ಬಿದ್ದಿದ್ರೆ ಇಲ್ಲೇ ಈಗಲೇ ಮುಚ್ಚಿಬಿಡ್ತಿದ್ದೆ. ಇದನ್ನ ಮುಚ್ಚೋಕೆ ಇಲ್ಲಿ ಆಗಲ್ಲ ನೋಡ.
ಯಾಕ ನೀ ತೂತ್ ಮುಚ್ಚವಲ್ಲನು ಮತ್ತ?
ಅಲ್ಲ, ಈ ತೂತು ಮುಚ್ಚೋದು ಮನೆಗೆ ತಗೊಂಡೋಗಿ ನಾನು ಕಷ್ಟಪಟ್ಟು ಕುಂತು ನಿಂತು ಮಾಡ್ಕೊಂಬಂದು ಈ ತೂಚು ಮುಚ್ಚಬೇಕು ನೋಡ್ರಿ.
ಹಾ,
ಇದನ್ನು ಇಲ್ಲಿ ಮುಚ್ಚಕ್ಕಾಗೋದಿಲ್ಲ.
ಆತ್ ಮುಚ್ಚುವಂತಿ ಮನೆಗೆ ತಗೊಂಡಾಗ ಮುಚ್ಚು ನೀನು ಆ ತೂತ್ನ. ಆದ್ರ ರೇಟ್ ಎಷ್ಟು ಅಂತ ಹೇಳ.
ಈ ತೂತು ಮುಚ್ಚೋಕೆ ಕಾಸು ಭಾಳ ಆಗ್ತತ್ ನೋಡ್ರಿ. ನೀನು
ಎಷ್ಟಾಗತ್ ರೊಕ್ಕ?
ಒಂದು 100 ರೂಪಾಯಿ ಕೊಡ್ತೀಯಾ?
ಯಾಕಪ್ಪ 100 ರೂಪಾಯಿ? 100 ರೂಪಾಯಿ ತಗೊಂಡು ಏನು ಮಾಡ್ತೀಯ?
ನಿನ್ನ ತೂತಿಗೆ ಬೆಸಿಗೆ ಹಾಕದಕ್ಕೆ,
ನನ್ನ ಏ ಕೊಡ ತೂತ್ಗೋ ಕಬರ್ಗೇಡಿ.
ನಿನ್ನ ಕೊಡದ ತೂತಿಗೆ ಬೆಸಿಗೆ ಹಾಕದಕ್ಕೆ.
ಹಂಗಂದ ಮತ್ತೆ ಗ್ಯಾಪ್ ಕೊಡ್ಬೇಡ, ಮತ್ ಮುಂದೆ ಅದಕ್ಕ ನಕ್ ನಕ್ ಕೇಳ್ದಾರ ಮತ್ತ. ಅಲ್ಲ ಬರೀ ನೀನ ಅವಾಗ ಹೇಳಿದ್ದು ಸಣ್ಣ ತೂತಾದ್ರ ನೋಡಿ ಮಾಡಿ ಹಾಕೊಡ್ತೀನವ್ವ ಅಂತ ಅಂದು. ಈಗ ನೋಡ್ರಿ ಒಮ್ಮಕಮ್ಮಕ 100 ರೂಪಾಯಿ ಹೇಳಕ್ ಕುಂತಿಯಲ್ಲ.
ಅಲ್ಲ, ತೂತು ಸಣ್ಣದಿದ್ರೆ ಕಾಸು ಕಡಿಮೆ ಆಗ್ತತೆ, ತೂತು ಏನಾದ್ರೂ ದೊಡ್ಡದಿದ್ರೆ ಕಾಸು ಭಾಳ ಆಗ್ತದಪ್ಪ. ಅದಕ್ಕೆ ನಿನಗೆ ಬೇಕಂದ್ರೆ ಹಾಕಿಸ್ಕೋ, ಇಲ್ಲ ಅಂದ್ರೆ ಬಿಡು. ನನಗೆ ಮುಂದೆ ಗಿರಾಕಿ ಸಿಕ್ಕತ್ತೆ, ನಾನು
ಏ ಸ್ವಲ್ಪ ಸ್ವಲ್ಪ ತಾಳು. ಹಂಗ್ಯಾಕ ಆತ್ರಗೆಟ್ಟ ನಂಗ 6 ತಿಂಗಳು ಗುಟ್ಟದ ನಂಗ ಯಾಕೆ ಓಡೋಗ್ತೀಯೋ ನಿನ್ನ? ಸ್ವಲ್ಪ ರವಟು ತಡಿ. ತಗ ತಗ ಆತ. ಗಡ ನಾನೊಂದೊಂದ್ ಸ್ವಲ್ಪ ಕೊಡದ ತೂತದ ಮುಚ್ಚಿಬಿಡು. ಮತ್ತೆ ನಮ್ಮ ಅಜ್ಜಿ ಕಾಲದ ಮತ್ತ ಅದ್ಗೆಟ್ಸಿಯ ಮತ್ತ.
ಅಲ್ಲ, ಇದು ನಿಮ್ಮ ಅಜ್ಜಿ ನೀನು ತಿಕ್ಕಿ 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 ತಳ ಭಾಳ ತೆಳುವಾಗ್ಬಿಟ್ಟತೆ. ಈ ತಳ ತೆಗೆದು ಬೇರೆ ತಳ ಹಾಕಬೇಕು. ಅದಕ್ಕೆ ಯಾವ ರೇಟಿನ ತಳ ಹಾಕ್ಬೇಕು ಹೇಳ ಮತ್ತೆ ನಿನಗೆ.
ಈಗ ಹೇಳ್ದಲ್ಲ 100 ರೂಪಾಯಿ ಅಂತಂದ, ಅದ ರೇಟಿಂದ ಹಾಕು.
ಇದು ತಳ ಬಹಳ ದಿನ ಇರಬೇಕು ಅಂದ್ರೆ ತಳ ತೆಗೆದು ಈ ತಳ ಕಾಸಿ ಹೊಸ ಕಂಚಿನ ಹರ್ಕನ ತಳ ಹಾಕಿದ್ರೆ ಮಾತ್ರ ಈ ತೂತು ನಿಲ್ತತೆ. ಇಲ್ಲಾಂದ್ರೆ ಮತ್ತೊಂದು ತೂತು ಬರ್ತತೆ ನೋಡು, ಹುಷಾರು.
ಅದ್ ಏನು ಮಾಡ್ತೀಯ ಮಾಡಿ, ಒಟ್ಟು ಆ ತಳನ ಮುಚ್ಚಿ ಕೊಡು. ನಾನ್ ಯಾವಾಗ ಬರ್ಬೇಕು ಮತ್ತ? ಆ ತೂತು ತಳ ಎಲ್ಲ ಮುಚ್ಚಿದ ಕೊಡ ಇಸ್ಕೊಂಡು ಹೋಗ್ಬೇಕ? ಏ ದೋಸ್ತ, ಹಂಗ ಹೊಂಟಿಯಲ್ಲ?
ಅಲ್ಲ, ಈ ಕೊಡನ ನಾನು ಮಾಡ್ಕೊಂಡ್ ಬಂದ್ಮೇಲೆ ಹೇಳುವಂತ. ಅದಕ್ಕೆ ಆ ತೂತಿನ ಗುರುತು ಸಹ ಎಂದು ಕಾಣಬಾರ್ದು, ಆ ರೀತಿ ಮಾಡ್ಕೊಂಬಂದು ಕೊಡ್ತೀನಿ. ಅದಕ್ಕೆ ನೀನು ಈಗ ಒಂದು ಜಮ್ಮ ಚಕ್ಕ ಹೊಡೆದು ಹೋಗ್ಬೇಕು ನೋಡಿ.
ಆ ನನಗ್ ಗೊತ್ತು ಯಾಕೆ ಇಲ್ಲಿ ಮಠ ಆತ ದಾರಿ ಬಂದಿಲ್ಲ ಅಂತ.
ಹಾ.
ಈಗ ಬಂದಾನ ನಿಂಗಪ್ಪಣ್ಣ, ಸಟ್ ಪಟ್ ಗುಳೋ.
ಏ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಏ ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ.
ಹಿಡಿಸೈತಲ್ಲೇ. ಗಂಗಾ ಬಿಡಿಸಿ ಹೇಳ ವೈರದ ಪಾಲಿಗೆ ಯಾಕಿಂಗೆ ಆಯದೈತೆ ನನ್ನೊಡನೆ. ನಾಚಿಕೆ ಹಿಂಜಾಗತ ಸಿರಿಯನ್ನ ಸಿಲ್ದಂಗಾತ, ನಾಚಿಕೆ ಹಿಂಜಾಗತ ಸಿರಿಯನ್ನ ಸಿಲ್ದಂಗಾತ, ಬ್ಯಾಂಡ್ ಬ್ಯಾಡ ನೀ ತೋರಿಲೆ. ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ. ಏ ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ, ನೀ ನನ್ನ ಮೆಚ್ಚಿಕೊಂಡೆ, ನೀ ನನ್ನ ತಬ್ಬಿಕೊಂಡೆ. ಕೂಡಿ ಆಡೋಣ ಬಾ, ಸೇರಿ ಆಡೋಣ ಬಾ. ಏ ಕಪ್ಪೆ ಗೂಡಿನಲ್ಲಿ ಒಂದಾಗಿತ್ತು, ಒಂದಾಗಿತ್ತು, ಬಾಳು ಒಂದಾಗಿತ್ತು. ಏ ಕಪ್ಪೆ ಗೂಡಿನಲ್ಲಿ ಒಂದಾಗಿತ್ತು, ಒಂದಾಗಿತ್ತು, ಬಾಳು ಒಂದಾಗಿತ್ತು. ನಾಚಿಕೆ ನೋಡಿ ಹಿಂಜಾಗಾತ ಸಿರಿಯನ್ನ ಸಿಲ್ದಂಗಾತ, ನಾಚಿಕೆ ನೋಡಿ ಹಿಂಜಾಗಾತ ಸಿರಿಯನ್ನ ಸಿಲ್ದಂಗಾತ, ಬ್ಯಾಂಡ್ ಬ್ಯಾಡ ನೀ ತೋರಿಲೆ. ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ, ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ, ಹುಡುಗಿ ಹುಬ್ಬಳ್ಳಿ ಲಾಡ್ಜಿನಾಗ ವಸ್ತಿ ಮಾಡಕ.